ಇನ್ನು ಕೆಲವು ಮಹಾಮಹಾಜ್ಞಾನಿಗಳಿಗೆ ಹುಚ್ಚು ಹಿಡಿದಿದೆ ಅಂತ ಹೇಳಿದರು. ಜೀವಂತವಾಗಿರುವವರು ಹುಚ್ಚರು, ಅವರು ಭಿಕ್ಷುಕರು, ಸಾವಿರ ರೀತಿಯಲ್ಲಿ ಅವರಿಗೆ ಹೇಳಿದರು ಅಲ್ವಾ? ಆದರೆ ಅವರಿಗೆ ಯಾವ ಹುಚ್ಚು ಹಿಡಿದಿದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ ಅಲ್ವಾ?
ಯಾರು ಗೊತ್ತಿಲ್ಲ.
ಅವರಿಗೆ ಹಿಡಿದ ಹುಚ್ಚು ಒಳ್ಳೆ ಹುಚ್ಚಿ, ಸತ್ಯ ಇದೆ. ಜ್ಞಾನಿಗಳಿಗೆ ಹಿಡಿಯುವ ಹುಚ್ಚು ಉಂಟಲ್ವ, ಅದು ಪರಮಾತ್ಮನ ಹುಚ್ಚು. ಆ ಪರಮಾತ್ಮ ಯಾವ ಸ್ಥಿತಿಯಲ್ಲಿ ಇದ್ದಾನೆ ಅಂತೇಳಿ ಜ್ಞಾನಿಗಳನ್ನು ನೋಡಿ ಕಲಿಬೇಕು ಅಂತ ಹೇಳೋದು, ಒಂದು ಗುರುವನ್ನು ನೋಡಿ ಕಲಿಬೇಕು ಅಂತ ಹೇಳೋದು, ಅಂತ ಸದ್ಗುರುವನ್ನು ನೋಡಿ ಕಲಿಬೇಕು ಅಂತ ಹೇಳೋದು.
ಹ್ಮ್
ಗುರುಗೋವಿಂದ ಭಟ್ರು ಇದ್ದರು, ಶಿಶುನಾಳ ಶರೀಫರ ಗುರು, ಅರ್ಥ ಅವರು ಹುಚ್ಚರ ಸ್ಥಿತಿಯಲ್ಲಿ ಇದ್ದರು.
ಹ್ಮ್ ಎಸ್. ಹೌದು.
ಹೇಳೋದು ಜೀವಂತವಾಗಿರೋದು ಎಲ್ಲವೂ ಹೇಳ್ತಾರೆ, ಸಾವಿರ ರೀತಿಯ ಪಟ್ಟವನ್ನು ಕಟ್ತಾರೆ ಜೀವಂತವಾಗಿ. ಸತ್ತು ಹೋದ ನಂತರ ಎಲ್ಲ ಹುಡುಕ್ತಾರೆ, ಅವ್ರು ಏನು ಹೇಳಿದ್ರು, ಅವ್ರು ಯಾಕೆ ಬೇಕಾಗಿ ಹೇಳಿದ್ರು, ಯಾವ ಕಾರಣಕ್ಕೆ ಬೇಕಾಗಿ ಹೇಳಿದ್ರು, ಎಲ್ಲ ವಿಚಾರನ ಹುಡುಕುದು ಯಾವಾಗ? ಸತ್ತು ಹೋದಮ್ಮೆ. ಜೀವಂತವಾಗಿರೋ ಹುಡುಕುದಿಲ್ಲ, ಜೀವಂತವಾಗಿರೋ ಯಾರಿಗೂ ಬೇಡ. ಅರ್ಥ ಆಯ್ತಾ? ಇದು ಭಗವಂತನ ಲೀಲೆ ಅಂತ ಹೇಳುದು. ಭಗವಂತನ ಲೀಲೆ ಇದೆಲ್ಲ. ಜೀವಂತವಾಗಿರುವಾಗ ಆಗುವ ಆಟಗಳೆಲ್ಲ ಉಂಟಲ್ಲ, ಅದು ಭಗವಂತನ ಲೀಲೆ.
ಹ್ಮ್
ಅದೇ ರೀತಿ ಸತ್ತು ಹೋದ ನಂತರ ಆಗುವ ಆಟಗಳು ಕೂಡ ಅದು ಭಗವಂತನ ಲೀಲೆ. ಸತ್ತು ಹೋದ ನಂತರ ಈ ಪ್ರಪಂಚದಲ್ಲಿ ಆಟ ಆಡೋದುಂಟಲ್ಲ, ದೊಡ್ಡ ಆಟ.
ಹ್ಮ್
ಈ ಪ್ರಪಂಚದಲ್ಲಿ ಆಡೋ ದೊಡ್ಡ ಆಟ ಯಾವುದು ಗೊತ್ತುಂಟು? ಸತ್ತು ಹೋದ ನಂತರ ಆಡುವ ಆಟ ದೊಡ್ಡ ಆಟ. ಅದಕ್ಕಿಂತ ದೊಡ್ಡ ಆಟ ಯಾವುದಿಲ್ಲ, ದೊಡ್ಡದು ಗೇಮ್.
ಹ್ಮ್
ಗೊತ್ತಾಯ್ತಲ್ವ? ಆದ ಕಾರಣ ಹೇಳಿದ್ರು, ಜೀವಂತವಾಗಿರುವ ಆಟ ಆಡಬೇಡಿ, ಸತ್ತು ಹೋದ ನಂತರ ಆಟ ಆಡಿ. ಜೀವಂತವಾಗಿರುವಾಗ ಯಾವ ರೀತಿ ಜೀವನ ಮಾಡಬೇಕು ಅಂತ ತಿಳಿದುಕೊಳ್ಳಿ. ನಿಮ್ಮ ಜೀವನ 10 ಜನಕ್ಕೆ ಯಾವ ರೀತಿ ಉಪಕಾರ ಆಗ್ತದೆ, ನಿಮ್ಮಿಂದ 10 ಜನಕ್ಕೆ ಯಾವ ರೀತಿ ಸೇವೆ ನಡೀತದೆ, ನಿಮ್ಮಿಂದ 10 ಜನಕ್ಕೆ ಈ ಪ್ರಪಂಚಕ್ಕೆ ಯಾವ ರೀತಿಯಲ್ಲಿ ಒಳಿತಾಗ್ತದೆ ಎಂಬ ಚಿಂತನೆಯನ್ನೆಲ್ಲ ಮಾಡಿ ಅದೇ ರೀತಿ ಜೀವನವನ್ನು ಮಾಡಿ.
ಹ್ಮ್
ಆ ರೀತಿ ಜೀವನವನ್ನು ಮಾಡುವಾಗ ಜೀವನ ಮುಗಿದ ನಂತರ ಉಂಟಲ್ವ, ನಮ್ಮ ಜೀವನದ ಎಲ್ಲ ಸ್ಥಿತಿಗತಿಗಳು ದೊಡ್ಡ ಒಂದು ಬಯಲಾಟ ಆಗ್ತದೆ ಅಂತ ಹೇಳಿ ಸತ್ಯವಾಗಿಯೂ ಆ ರೀತಿ ಜೀವನ ಮಾಡಿದವರು ನಮ್ಮ ಸಾಧುಗಳು, ಸಂತರು, ಯೋಗಿಗಳು. ರಾಮಕೃಷ್ಣ ಪರಮಹಂಸ, ಶಿರಡಿ ಸಾಯಿಬಾಬಾ, ಗಜಾನನ ಮಹಾರಾಜ್, ಅಕ್ಕಲ್ಕೋಟ್ ಮಹಾರಾಜ್, ಸಿದ್ಧಾರೂಢರು, ರಾಘವೇಂದ್ರ ಗುರುಗಳು, ಇನ್ನು ಎಷ್ಟು ಸಹ ಹೇಳ್ಬೋದು. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಎಷ್ಟು ಸಹ ಹೇಳ್ಬೋದು, ಎಷ್ಟೋ ಜ್ಞಾನಿಗಳ ಹೆಸರು ಹೇಳ್ಬೋದು ಅಲ್ವಾ?
ಕಾಶ್ಮೀರ
ಹೇಳುದಷ್ಟೇ. ಅವರು ಬಯಲಾದ್ಯ ಯಾವಾಗ? ಎಲ್ಲ ಮಹಾಜ್ಞಾನಿಗಳು ಬಯಲಾದ್ಯ ಯಾವಾಗ ಅಂತ ಹೇಳಿದ್ರೆ ಅವರು ಅವರ ಜೀವನವನ್ನು ಪರಿಪೂರ್ಣ ಮುಗಿಸಿದ ಮೇಲೆ, ಅವರ ಶಿವೈಕ್ಯ ಆದ ಮೇಲೆ. ಅದನ್ನು ಹೇಳಿ ನಾವು ಯಾವ ರೀತಿ ಜೀವನ ಮಾಡ್ತೇವೆ ಅದೇ ರೀತಿ ಜೀವನದ ಆಟ ನಮ್ಮ ಜೀವನ ಮುಗಿದ ನಂತರ ಪ್ರಾರಂಭವಾಗುವುದು ಅಂತೆ.
ಇದು ಬಹಳ ಸೂಕ್ಷ್ಮ ಅಂತ ಹೇಳೋ ವಿಚಾರ.
ಹ್ಮ್.
ಇದೆಲ್ಲರೂ ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಅರ್ಥ ಆಗ್ತದೆ, ಇಲ್ಲದ್ರೆ ಅರ್ಥ ಆಗೋದು ಬಹಳ ಸೂಕ್ಷ್ಮ.
ಹ್ಮ್.
ಆಗ ಜೀವಂತವಾಗಿರುವಾಗಲೇ ಓಂಕಾರದ ಆಟವನ್ನು ಆಡಬೇಕು ಅಂತ ಹೇಳೋದು. ಜೀವಂತವಾಗಿರುವಾಗಲೇ ಓಂಕಾರದ ಆಟವನ್ನು ಆಡಲಿಕ್ಕೆ ಕಲಿಬೇಕು, ಅಹಂಕಾರದ ಆಟವನ್ನು ಆಡುವಾಗ.
ಹ್ಮ್.
ಎಲ್ಲರೂ ಅಹಂಕಾರದ ಆಟವನ್ನು ಆಡಿದರು, ಇನ್ನು ಕೆಲವರು ಓಂಕಾರದ ಆಟವನ್ನು ಆಡಿದರು. ಆ ಆಟ ಬ್ರಹ್ಮಾಂಡ ಪರಿಪೂರ್ಣವಾಗಿ ವ್ಯಾಪಿಸಿತು, ಈ ಪ್ರಪಂಚ ಪರಿಪೂರ್ಣವಾಗಿ ವ್ಯಾಪಿಸಿತು. ಯಾವುದು? ಓಂಕಾರದ ಆಟ. ಆ ಓಂಕಾರದಲ್ಲಿ ಆಟ ಆಡಿದವರೆಲ್ಲ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು, ಅನೇಕ ಸಾಧಕರು ಓಂಕಾರದ ಆಟವನ್ನು ಆಡಿ ಹೋದವರು. ಈ ಪ್ರಪಂಚದಲ್ಲಿ ಓಂಕಾರದ ಆಟವನ್ನು ಆಡಿ ಹೋದವರೆಲ್ಲ ನಮ್ಮ ಋಷಿಮುನಿಗಳು ಅಂತ ಹೇಳುದು. ಒಟ್ಟಿನಲ್ಲಿ ಹೇಳುದಾದ್ರೆ ಯೋಗಿಗಳು, ಸಾಧುಗಳು, ಸಂತರುಗಳು, ಏನು ಬೇಕಾದ್ರೆ ಹೇಳುದು. ಇವರೆಲ್ಲ ಓಂಕಾರದ ಆಟವನ್ನು ಆಡಿ ಹೋದ ಕಾರಣ ಇವತ್ತಿಗೂ ಕೂಡ ನಾವು ಕೂಡ ಯಾವುದೋ ಒಂದು ರೀತಿಯಲ್ಲಿ ಓಂಕಾರದ ಆಟವನ್ನು ಹಿಂಬಾಲಿಸ್ತಾ ಇದ್ದೇವೆ. ಇಲ್ಲದಿದ್ರೆ ಆ ಓಂಕಾರದ ಆಟ ಏನೆಂಬುದು ಗೊತ್ತಿರುವುದಿಲ್ಲ. ಆ ಆಟಕ್ಕೆ ಎಂಡಿಲ್ಲ.
ಕರೆಕ್ಟ್.
ಆದ ಕಾರಣ ಇವತ್ತಿಗೂ ಕೂಡ ಪ್ರಪಂಚದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಓಂಕಾರದ ಆಟ ನಡೀತಾ ಉಂಟು ಅಂತ ಹೇಳುದು.
ಹ್ಮ್.
ಅವರ ಜೀವನ ಮುಗ್ದು ಹೋದ್ರು ಕೂಡ, ಅವರು ಈ ಪ್ರಪಂಚವನ್ನು ಬಿಟ್ಟು ಹೋದ್ರು ಕೂಡ, ಉದಾಹರಣೆಗೆ ಸತ್ಯಕ್ಕೆ ಇದೆಲ್ಲ ಅವಶ್ಯಕತೆ ಇಲ್ಲ, ಈ ಮಾತು ಜ್ಞಾನಕ್ಕೆ ಈ ಮಾತುಗಳು ಅವಶ್ಯಕತೆ ಇಲ್ಲ.
ಹ್ಮ್.
ಜ್ಞಾನದಲ್ಲಿ ಅವರು ಶಾಶ್ವತವಾಗಿ ಇರುವುದು.
ಹ್ಮ್.
ಜ್ಞಾನದಲ್ಲಿ ಹೇಳುವುದಾದ್ರೆ, ಸತ್ಯದಲ್ಲಿ ಹೇಳುವುದಾದ್ರೆ ಅಲ್ವಾ? ದೇಹಕ್ಕೆ ತಾನೇ ಮರಣ, ದೇಹದಾನೆ ನಶ್ವರ, ಆತ್ಮ ಎಂಬುದು ಅಮರ ಅಲ್ವಾ ಹೇಳುದು. ಆಗ ಅದನ್ನೇ ಹೇಳುದು. ಒಂದು ವೇಳೆ ಅವರು ಈಗ ನಮ್ಮ ದೇಹದಲ್ಲಿ ಬಿಟ್ಟು ಹೋದರು, ಪ್ರಪಂಚವನ್ನು ಬಿಟ್ಟು ಹೋದರು ಅಂತ ಹೇಳಿದ್ರು ಕೂಡ, ಅವರು ಹೇಳಿದ ವಿಚಾರಗಳೆಲ್ಲ ಉಂಟಲ್ವ, ಅದರಿಂದ ಹಿಂಬಾಲಿಸಿಕೊಂಡು ಬರುದು.
ಹ್ಮ್.
ಅದರಿಂದಾನೇ ನಾವು ಹಿಂಬಾಲಿಸ್ತಾ ಹೋಗುದು.
ಹ್ಮ್.
ಎಲ್ಲ ಜ್ಞಾನಿಗಳು ಏನು ಹೇಳಿದ್ದಾರೆ, ಗುರುಗಳು ಏನು ಹೇಳಿದ್ದಾರೆ, ಯೋಗಿಗಳು ಏನು ಹೇಳಿದ್ದಾರೆ ಅಲ್ವಾ? ಸತ್ಯ ಅಲ್ವಾ ಇದು? ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿದರೆ ಎಲ್ಲವೂ ಅರ್ಥ ಆಗ್ತದೆ. ಆಗ ಎಲ್ಲ ವಿಚಾರ ತಿಳಿಬೇಕು ಅಂತ ಹೇಳಿದ್ರೆ ಮನುಷ್ಯನ ಜೀವನ ಪರಿಪೂರ್ಣವಾಗಿ ಅವನು ಯಾವಾಗ ಈ ಪ್ರಪಂಚ ಬಿಟ್ಟು ಹೋಗ್ತಾನೋ, ಪ್ರಪಂಚ ಬಿಟ್ಟು ಹೋದ ಮೇಲೆ ಅವನ ಬಗ್ಗೆ ಈ ಪ್ರಪಂಚದಲ್ಲಿ ಏನನ್ನ ಮಾತಾಡ್ತದೋ ಅದೇ ಸ್ಥಿರವಾದ ಜಡ್ಜ್ಮೆಂಟ್.
ಹ್ಮ್.
ಒಂದು ಗೌತಮ ಬುದ್ಧ ಗೌತಮ ಬುದ್ಧ ಅಂತ ಹೇಳಲಿಕ್ಕೆ ಅದೆಷ್ಟೋ ಅದೆಷ್ಟೋ ಭಕ್ತಗಳು, ಅದೆಷ್ಟೋ ಭಕ್ತ ಗಣಗಳು ಅವರ ಫಾಲೋವರ್ ಅಲ್ವಾ? ಆಗ ಗೌತಮ ಬುದ್ಧ ಏನು ಮಾಡಿದ ಅಂತ ಹೇಳಿದ್ರೆ ಈ ಪ್ರಪಂಚ ಪರಿಪೂರ್ಣವಾಗಿ ಒಪ್ಪುತ್ತಾ ಉಂಟು ಗೌತಮ ಬುದ್ಧ ಅಂತ ಅಲ್ವಾ?
ಹ್ಮ್. ಹೌದು.
ಅದೇ ರೀತಿ ಆದಿಶಂಕರಾಚಾರ್ಯರು, ಅದೇ ರೀತಿ ಮಧ್ವಾಚಾರ್ಯರು, ಅದೇ ರೀತಿ ರಾಮಾನುಜಾಚಾರ್ಯರು, ಅದೇ ರೀತಿ ಅನೇಕ ಶರಣರು, ಅದೇ ರೀತಿ ಅನೇಕ ಮಹಾಮಹಾಜ್ಞಾನಿಗಳು ಅಲ್ವಾ?
ಹ್ಮ್.
ಅವರು ಏನು ಮಾಡಿ ಹೋದರು, ಅವರು ಮಾಡಿದ ವಿಚಾರ ಇವತ್ತಿಗೂ ಕೂಡ ನಾವು ಪಾಲಿಸ್ತಾ ಬರ್ತಾ ಇದ್ದೇವಲ್ಲ.
ಹಾಗಾದ್ರೆ ಅವರು ಈ ಪ್ರಪಂಚದಲ್ಲಿ ಕೊಟ್ಟ ಉಡುಗೊರೆ ಎಷ್ಟು ದೊಡ್ಡದು, ಅದಕ್ಕೆ ಅಳಿವುಂಟ? ಅದಕ್ಕೆ ಅಳಿವಿಲ್ಲ. ಆಗ ಏನು ಮಾಡಿದ್ರು ಜ್ಞಾನಿಗಳು ಬಂದು, ಯೋಗಿಗಳು ಬಂದು, ಋಷಿಮುನಿಗಳು ಬಂದು ಪ್ರಪಂಚಕ್ಕೆ ಬೇಕಾದಷ್ಟು ಉಡುಗೊರೆಯನ್ನು ಕೊಟ್ಟರು.
ಹ್ಮ್.
ಈ ಪ್ರಪಂಚ ಇನ್ನು ಯಾವಾಗ ಎಂಡಾಗ್ತದೆ ಅಲ್ಲಿವರೆಗೆ ಯಾವ ರೀತಿ ಜೀವನ ಮಾಡಬೇಕು ಎಂಬ ವಿಚಾರವನ್ನು ಹೇಳಿದರು.
ಹ್ಮ್.
ಮುಂದೆ ಪ್ರಪಂಚ ಯಾವ ರೀತಿಯಲ್ಲಿ ಮುಂದೆ ಸಾಗ್ತದೆ, ಅರ್ಥ ಆಯ್ತಲ್ಲ? ಒಂದು ಜನರೇಷನ್ ಎಲ್ಲ ಮುಗಿದು ಮುಂದಿನ ಒಂದು ಜನರೇಷನ್ ಬರ್ತದೆ ಅಂತ ಹೇಳಿದ್ರು ಕೂಡ ಅವರು ಯಾವುದೋ ಒಂದು ರೀತಿಯಲ್ಲಿ ಎಲ್ಲದಕ್ಕೂ ಉತ್ತರ ಹೇಳಿದ್ದಾರೆ. ಇದೆಲ್ಲ ಸ್ವಲ್ಪ ನಾವು ಹುಡುಕಬೇಕು. ಅನೇಕ ಮಹಾ ಮಹಾ ತಪಸ್ವಿಗಳಿದ್ದ ಸ್ಥಳಕ್ಕೆ ಹೋಗಬೇಕು, ಸ್ವಲ್ಪ ಹೊತ್ತು ಕೂತುಕೊಳ್ಬೇಕು, ಅಲ್ಲಿದ್ದ ಬಗ್ಗೆ, ಅಲ್ಲಿದ್ದ ವಿಚಾರಗಳ ಬಗ್ಗೆ ಎಲ್ಲ ಕೇಳಿ ತಿಳ್ಕೊಳ್ಬೇಕು.
ಹ್ಮ್.
ಅನೇಕ ದೇವಸ್ಥಾನಗಳಿವೆ, ಅದಾಯ್ತಲ್ಲ, ಪುರಾತನ ದೇವಸ್ಥಾನಗಳು, ಅಲ್ಲಿ ಹೋಗಿ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಬೇಕು. ಎಲ್ಲ ವಿಚಾರ ತಿಳಿಯುವಾಗ ನಮಗೆ ಅರ್ಥ ಆಗ್ತದೆ. ಭಾರತ ದೇಶದಲ್ಲಿ ಅಷ್ಟು ವಿಚಾರ ಉಂಟು, ಅಷ್ಟು ಸಂಪತ್ತುಂಟು, ಜ್ಞಾನದ ಸಂಪತ್ತುಂಟು, ಜ್ಞಾನದ ನಿಧಿ ಅಂತ ಹೇಳ್ಬೋದು ಭಾರತ ದೇಶ.
ಹೌದು.
ಅದೆಷ್ಟು ಗುರು ಪರಂಪರೆ ಉಂಟು ಭಾರತ ದೇಶದಲ್ಲಿ, ಅಷ್ಟು ಗುರು ಪರಂಪರೆಯನ್ನು ಗೌರವಿಸಬೇಕು. ಎಷ್ಟು ಗುರು ಪರಂಪರೆ ಉಂಟು ಭಾರತ ದೇಶದಲ್ಲಿ, ಅಷ್ಟು ಗುರು ಪರಂಪರೆಯನ್ನು ಗೌರವಿಸಬೇಕು. ಎಲ್ಲ ಗುರುವನ್ನು ಗೌರವಿಸಬೇಕು. ಎಲ್ಲ ಗುರುಗಳಲ್ಲಿ ಅನೇಕ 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 ರೀತಿಯ ಬೇರೆ ಬೇರೆ ರೀತಿಯ ಜ್ಞಾನಗಳು ಬೇಕಾದಷ್ಟಿದೆ. ಒಬ್ಬರು ಹೇಳುದು ಅರ್ಥ ಆಗದಿದ್ರೆ ಇನ್ನೊಬ್ಬರು ಹೇಳುದಾದ್ರೆ ಅರ್ಥ ಆಗ್ತದೆ ಅಲ್ವಾ? 10 ಜನ ಗುರುಗಳು ಹೇಳುದು ಅರ್ಥ ಆಗದಿದ್ರೆ 11ನೇ ಗುರು ಹೇಳುದಾದ್ರೆ ಅರ್ಥ ಆಗ್ಲೇಬೇಕಲ್ಲ ಯಾವುದೋ ಒಂದು ರೀತಿಯಲ್ಲಿ. ಆದ ಕಾರಣ ಎಲ್ಲ ಗುರು ಪರಂಪರೆಯನ್ನು ಗೌರವಿಸಬೇಕು. ಎಲ್ಲೆಲ್ಲ ಗುರುಗಳಿದ್ದಾರೆ, ಎಲ್ಲೆಲ್ಲ ಮಹಾ ಮಹಾ ಯೋಗಿಗಳಿದ್ದಾರೆ, ಎಲ್ಲೆಲ್ಲ ಜ್ಞಾನಿಗಳಿದ್ದಾರೆ, ಅಲ್ಲೆಲ್ಲ ಹೋಗಿ ಸ್ವಲ್ಪ ಸ್ವಲ್ಪ ವಿಚಾರವನ್ನು ತಿಳಿಯಲಿಕ್ಕೆ ಪ್ರಯತ್ನ ಪಡಬೇಕು. ಇದೆಲ್ಲ ಮನುಷ್ಯ ಜನ್ಮದ ಸಾರ್ಥಕತೆಗೆ ಒಂದು ದಾರಿ ಆಗ್ತದೆ.
ಹ್ಮ್.
ಇದೆಲ್ಲ ಮನುಷ್ಯ ಜನ್ಮದ ಸಾರ್ಥಕತೆಗೆ ಒಂದು ದಾರಿ ಆಗ್ತದೆ ಅಂತ ಹೇಳಿ ಪ್ರತಿಯೊಂದು ವಿಚಾರ ಹೇಳುದು ಮನುಕುಲದ ಒಳಿತಿಗೆ ಬೇಕಾಗಿ ಹೇಳಿ, ಈ ಪ್ರಪಂಚದ ಒಳಿತಿಗೆ ಬೇಕಾಗಿ ಹೇಳಿ, ಪ್ರತಿಯೊಂದು ವಿಚಾರ ಕೂಡ. ಯಾಕೆ ಹೇಳಿದ್ರು ಮನುಕುಲ ಒಳಿತಾಗಬೇಕು ಅಂತೇಳಿ? ಮನುಕುಲಕ್ಕೆ ಯಾಕೆ ಸಂದೇಶ? ಮನುಕುಲಕ್ಕೆ ಸಂದೇಶ ಯಾಕೆ ಅಂತ ಹೇಳಿದ್ರೆ, ಈ ಪ್ರಪಂಚ ಇರುವುದೇ ಮನುಕುಲದಿಂದ. ಆಗ ಮನುಷ್ಯರು ಚೆನ್ನಾಗಿದ್ರೆ ಈ ಪ್ರಪಂಚ ಚೆನ್ನಾಗಿರ್ತದೆ ಅಂತ.
ಹ್ಮ್.
ಹಾಗೆ ಎಲ್ಲ ಮಾತಾಡಿಕೊಂಡು ಇರಬೇಕು. ಸಾಕು ಈಗ. Thiruchitrambalam Guruve Sharanam.
Sharanam.
ನಮಃ ಶಿವಾಯ.